ಇರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಾಜಿ ಸಚಿವರು, ಜನಪ್ರಿಯ ನಾಯಕರಾದಂಥ ಎನ್.ಮಹೇಶ್ ಅವರು ಇಂದಿನ ಗೋಷ್ಠಿ ತಗೊಳ್ತಾರೆ. ಅದೇ ರೀತಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂಥ SC ಮೋರ್ಚಾದ ಪರಮಾನಂದ್ ಅವರಿದ್ದಾರೆ. ಹಾಗೆ ನಮ್ಮ ವಕ್ತಾರರಾದಂಥ CT ಮಂಜು ಅವರಿದ್ದಾರೆ, ಅವ್ರನ್ನು ಸ್ವಾಗತಿಸ್ತೀನಿ. ಹಾಗೆ ನಮ್ಮೆಲ್ಲ ಪತ್ರಕರ್ತ ಬಂಧುಗಳನ್ನು ಸ್ವಾಗತಿಸಿ ಇಂದಿನ ಗೋಷ್ಠಿನ ತಗೊಳ್ಬೇಕು ಅಂತೇಳಿ ನಮ್ಮ ಮಹೇಶನವ್ರನ್ನ ಕೇಳ್ಕೊಳ್ತೀನಿ.
ಮಂಡ್ಯ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಮಾಧ್ಯಮಗಳ ಸ್ನೇಹಿತರೆ, ಇವತ್ತು ಒಂದು ಮಹತ್ವಪೂರ್ಣವಾದಂತಹ ವಿಷಯದ ಜೊತೆ ನಿಮ್ಮ ಮುಂದೆ ಮಾತಾಡಲಿಕ್ಕೆ ನಾನು ಇಲ್ಲಿ ಹಾಜರಿದ್ದೇನೆ. ಅದೇನು ಅಂತಂದ್ರೆ, ಈಗ ವಿಧಾನಸಭಾ ಅಧಿವೇಶನ ಮುಗಿದು ವಿಧಾನಸಭಾ ಅಧಿವೇಶನದ ಕೊನೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು SC ಸಮುದಾಯದಲ್ಲಿರ್ತಕ್ಕಂಥ 101 ಜಾತಿಗಳ ಒಳ ಮೀಸಲಾತಿ ಹೋರಾಟ ಏನು ನಡೀತಾ ಇತ್ತು ಕಳೆದ 30-35 ವರ್ಷಗಳ ಅವಧಿನಲ್ಲಿ, ಆ ಒಳ ಮೀಸಲಾತಿಗೆ ಒಂದು ತಾರ್ಕಿಕ ಅಂತ್ಯ ಕೊಟ್ಟಿದ್ದೀನಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭಾ ಅಧಿವೇಶನದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು. ಅವರು ಮಾತಾಡ್ತಾ ಹೇಳಿದ್ರು, ಈ ಒಳ ಮೀಸಲಾತಿ ವಿಚಾರಕ್ಕೆ ಒಂದು ತಾತ್ವಿಕ ಮತ್ತು ತಾರ್ಕಿಕ ಅಂತ್ಯವನ್ನ ಕೊಟ್ಟಿದ್ದೀನಿ. ಈಗ 25/8/25ರಲ್ಲಿ ಒಂದು ಆದೇಶ ಕೂಡ ಹೊರಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟೇಟ್ಮೆಂಟ್ ಅಂತ ಮಾಡಿದ್ರು ಎರಡೂ ಸದನಗಳಲ್ಲಿ, ಅದಕ್ಕೆ ಪೂರಕವಾಗಿರುವಂಥ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ದಾರೆ. ಜಸ್ಟಿಸ್ ಸದಾಶಿವ ಆಯೋಗದ ವರದಿಯಲ್ಲಿ ಏನು ತಾತ್ವಿಕ ಮತ್ತು ತಾರ್ಕಿಕ ವಿಚಾರಗಳನ್ನು ಅವರು ಮಂಡನೆ ಮಾಡಿದ್ರು, ಅದೆರಡೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳ ಸ್ಟೇಟ್ಮೆಂಟಲ್ಲಾಗಲಿ ಅಥವಾ ಆದೇಶದಲ್ಲಾಗಲಿ ಕಾಣಿಸ್ತಾ ಇಲ್ಲ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ರಾಜ್ಯದ 101 ಜಾತಿಗಳ ಜನಸಂಖ್ಯೆಯನ್ನ ಪಟ್ಟಿ ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ 1 ಕೋಟಿ 7 ಲಕ್ಷ ಜನ SC ಸಮುದಾಯಗಳು, 101 ಸಮುದಾಯಗಳು ಇವೆ ಅಂತ. ಆದರೆ ಪರಿಗಣನೆಗೆ ತಗೊಂಡಿದ್ದವರು 1 ಕೋಟಿ 5 ಲಕ್ಷವನ್ನ. ಕಾರಣ ಏನು ಅಂತಂದ್ರೆ, ಬೇಡ ಜಂಗಮ, ಬುಡ್ಗ ಜಂಗಮ ಅನ್ನುವಂತಹ ಒಂದು ಸಮುದಾಯ ಮತ್ತು ಅಂತರ್ಜಾತಿ ವಿವಾಹಿತರಾಗಿರ್ತಕ್ಕಂಥ ಅವರ ಸಂಖ್ಯೆ, ಇದೆರಡೂ ಈ ಮೀಸಲಾತಿ ಪರಿಧಿಯಿಂದ ಹೊರಗಡೆ ಇರಬೇಕು ಅಂತ ಹೇಳಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿನಲ್ಲಿ ಮಂಡನೆ ಮಾಡಿ ಅಭಿಪ್ರಾಯ ವ್ಯಕ್ತಪಡಿಸಿ 1 ಕೋಟಿ 5 ಲಕ್ಷ ಜನರನ್ನ ಪರಿಗಣನೆಗೆ ತಗೊಂಡು ಈ ಸಮುದಾಯಗಳಿಗೆ 5 ಪ್ರವರ್ಗಗಳ ಮೂಲಕ ಮೀಸಲಾತಿಯನ್ನ ನಿಗದಿಪಡಿಸಬಹುದು ಅಂತ ರೆಕಮೆಂಡೇಶನ್ ಮಾಡಿದ್ರು ಸರ್ಕಾರಕ್ಕೆ. ಮೊದಲನೇದು ಎ ಕ್ಯಾಟಗರಿ, ಅತ್ಯಂತ ಹಿಂದುಳಿದ ಜಾತಿಗಳು ಅಂತ 59 ಜಾತಿಗಳನ್ನ ಗುರುತಿಸಿದ್ರು. ಅವರ ಜನಸಂಖ್ಯೆ 5,22,099. ಅವರಿಗೆ 1% ಮೀಸಲಾತಿಯನ್ನು ನಿಗದಿಪಡಿಸಿದರು. ಎರಡನೇದು ಬಿ, ಹೆಚ್ಚು ಹಿಂದುಳಿದ ಜಾತಿಗಳು. ಈ ಹೆಚ್ಚು ಹಿಂದುಳಿದ ಜಾತಿಗಳಲ್ಲಿ 18 ಜಾತಿಗಳನ್ನು ಗುರುತಿಸಿದ್ರು. ಈ 18 ಜಾತಿಗಳು ಯಾರು ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳು. ಇವರ ಜನಸಂಖ್ಯೆ 36,69,246 ಅಂತ ಆಯೋಗ ಗುರುತಿಸಿದೆ. ಇವರಿಗೆ 6% ಮೀಸಲಾತಿಯನ್ನ ನಿಗದಿಪಡಿಸಿದ್ರು. ಸಿ ಕ್ಯಾಟಗರಿ, ಸಿ ಕ್ಯಾಟಗರಿನಲ್ಲಿ ಹಿಂದುಳಿದ ಜಾತಿಗಳು ಅಂತ ಗುರುತಿಸಿದ್ರು. ಹಿಂದುಳಿದ ಜಾತಿಗಳು ಯಾರು ಅಂದ್ರೆ ಹೊಲೆಯ ಮತ್ತು ಹೊಲೆಯ ಸಂಬಂಧಿತ ಜಾತಿಗಳು. ಇವರು 17. ಇವರ ಜನಸಂಖ್ಯೆಯನ್ನ 30,08,633 ಅಂತ ಗುರುತಿಸಿದ್ರು. ಇವರಿಗೆ 5% ಮೀಸಲಾತಿಯನ್ನ ನಿಗದಿಪಡಿಸಿದ್ರು.
ಡಿ ಪ್ರವರ್ಗ, ಡಿ ಪ್ರವರ್ಗದಲ್ಲಿ ಕಡಿಮೆ ಹಿಂದುಳಿದ ಜಾತಿಗಳು ಅಂತ ಗುರುತಿಸಿದ್ರು. ಕಡಿಮೆ ಹಿಂದುಳಿದ ಜಾತಿಗಳು ಎಷ್ಟು ಅಂದ್ರೆ 4. ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ, ಈ 4 ಜಾತಿಗಳನ್ನ ಕಡಿಮೆ ಹಿಂದುಳಿದ ಜಾತಿಗಳು ಅಂತ ಗುರುತಿಸಿ ಅವರ ಜನಸಂಖ್ಯೆಯನ್ನ 28,34,939 ಅಂತ ಆಯೋಗದಲ್ಲಿ ಹೇಳಿದ್ರು. ಇವರಿಗೆ 4% ರಿಸರ್ವೇಶನ್ ಅನ್ನ ನಿಗದಿಪಡಿಸಿದ್ರು. ಈ ಐದನೇ ಕ್ಯಾಟಗರಿ ಈ ಪ್ರವರ್ಗ, ಈ ಪ್ರವರ್ಗದಲ್ಲಿ ಮೂಲ ಜಾತಿಯನ್ನ ನಮೂದಿಸದೇ ಇರುವ ಸಮುದಾಯಗಳು. ಇವ್ರು ಯಾರು ಅಂದ್ರೆ ಏಕೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಇವರ ಜನಸಂಖ್ಯೆ ಎಷ್ಟು ಅಂದ್ರೆ 4,74,954. ಇವ್ರಿಗೆ 1% ಮೀಸಲಾತಿಯನ್ನು ನಿಗದಿಪಡಿಸಿದ್ರು.
ರಿಪೀಟ್ ಮಾಡಿ ಸರ್.
ಸರ್, ಅದೊಂದು ಕಾಪಿ ಕೊಟ್ಬಿಟ್ರೆ ಬೆಟರ್ ಸರ್.
4 ಲಕ್ಷ.
1954. ಕೊಡ್ತೀನಿ. ಈ ವರದಿನಲ್ಲೇ ಇದೆ, ನಾಗಮೋಹನ್ ದಾಸ್ ಆಯೋಗದ ವರದಿ ಇದೆ. ಆ ವರದಿ ನಿಮಗೆ ಇಂಟರ್ನೆಟ್ ಅಲ್ಲಿ ಎಲ್ಲ ಕಡೆ ಸಿಗುತ್ತೆ. ಇದು ಈ ವರದಿನಲ್ಲಿ ಇದು ಸ್ಪೆಸಿಫಿಕ್ ಆಗಿ ಹೇಳ್ಬಿಟ್ಟಿದ್ದಾರೆ. ಸೊ ನಾನು ಬ್ರೀಫ್ ಮಾಡ್ಕೊಂಡು ನೋಟ್ಸ್ ಮಾಡ್ಕೊಂಡು ಬಂದಿದ್ದೀನಿ ನಿಮ್ಮ ಜೊತೆ ಮಂಡನೆ ಮಾಡಲಿಕ್ಕೆ. ಸೊ ಇವ್ರದ್ದು 4,74,954, ಇವ್ರಿಗೆ 1% ಮೀಸಲಾತಿಯನ್ನು ನಿಗದಿಪಡಿಸಿದ್ರು. ಸೊ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಎ ಅತಿ ಹಿಂದುಳಿದ ಜಾತಿಗಳು, ಬಿ ಹೆಚ್ಚು ಹಿಂದುಳಿದ ಜಾತಿಗಳು, ಸಿ ಹಿಂದುಳಿದ ಜಾತಿಗಳು, ಡಿ ಕಡಿಮೆ ಹಿಂದುಳಿದ ಜಾತಿಗಳು, ಇ ಯಾವುದು ಅಂದ್ರೆ ಮೂಲ ಜಾತಿಯನ್ನ ನಮೂದಿಸದ ಜಾತಿಗಳು. ಹೀಗೆ ಮಾಡೋದು. ಇದನ್ನ ಸರ್ಕಾರಕ್ಕೆ ಆಗಸ್ಟ್ 4ನೇ ತಾರೀಕು ಸಬ್ಮಿಟ್ ಮಾಡಿದ್ರು. ಸಬ್ಮಿಟ್ ಮಾಡಿ ಇದು ಮಾಧ್ಯಮಗಳಲ್ಲಿ ಬರ್ತಾ ಇದ್ದಂಗೆನೆ ತುಂಬಾ ಚರ್ಚೆ ಆಯಿತು, ವಾದ ವಿವಾದಗಳಾಯಿತು. ಹೊಲೆಯ ಸಂಬಂಧಿತ ಜಾತಿಗಳ ಮುಖಂಡರುಗಳು ನಮ್ಮ ಜಾತಿಯ ಜನಸಂಖ್ಯೆಯನ್ನ ಕಡಿಮೆ ಮಾಡಿದ್ದಾರೆ, ಹೊಲೆಯ ಸಂಬಂಧಿತ ಜಾತಿಗಳನ್ನ ಎ ಗುಂಪಲ್ಲಿ ಬಿ ಗುಂಪಲ್ಲಿ ಸೇರಿಸ್ಬಿಟ್ಟಿದ್ದಾರೆ, ಅದನ್ನೆಲ್ಲ ಹೊರಗಡೆ ತೆಗೆದ್ರೆ ಹೊಲೆಯರ ಸಂಖ್ಯೆ ಹೆಚ್ಚಾಗುತ್ತೆ ಅನ್ನುವಂಥ ಒಂದು ಆರ್ಗ್ಯುಮೆಂಟ್ ಅನ್ನ ಎಲ್ಲ ಕಡೆ ಮಂಡನೆ ಮಾಡಿದ್ರು. ಈ ಎಲ್ಲ ಸಾಧಕ ಬಾಧಕಗಳನ್ನ ಇದರ ಡೀಟೇಲ್ಸ್ ಹೋಗಲ್ಲ ಸರ್, ಯಾಕೆಂದ್ರೆ ಇದು it's A close chapter, ಅದಕ್ಕೋಸ್ಕರ ನಾನು ಅದರ ಡೀಟೇಲ್ಸ್ ಹೋಗಲ್ಲ. ಎಲ್ಲ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರು ವಿಧಾನಸಭಾ ಅಧಿವೇಶನ ನಡೆಯುವಾಗ ಈ ರೀತಿ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡಿದ್ರು. This is the statement made by the honourable Chief Minister on the floor of the house, both houses. ಇದನ್ನ ಮಾಡಿದ್ರು. ಅದರ ಮೇಲೆ ಈಗ ಅಧಿಕೃತವಾಗಿ ಒಂದು ಆದೇಶ ಹೊರಡಿಸಿದ್ದಾರೆ. ಈ ಅಧಿಕೃತ ಆದೇಶದಲ್ಲಿ ಆದೇಶದ ಭಾಗದಲ್ಲಿ ಹೇಳ್ತೀನಿ ನಾನು. ಪ್ರಸ್ತಾವನೆಯಲ್ಲಿ ವಿವರಿಸಿದ್ದಾರೆ, ನಾಗಮೋಹನ್ ದಾಸ್ ವರದಿ ಏನು ಎತ್ತ ಅಂತ ವಿವರಿಸಿದ್ದಾರೆ. ಆದೇಶದ ಭಾಗದಲ್ಲಿ ಏನು ಹೇಳಿದ್ದಾರೆ ಅಂದ್ರೆ, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಅಗತ್ಯ ಮಾರ್ಪಾಡುಗಳೊಂದಿಗೆ ಅಂಗೀಕರಿಸಿ ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳನ್ನು 5 ಪ್ರವರ್ಗಗಳ ಬದಲಾಗಿ ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಎಂದು 3 ಪ್ರವರ್ಗಗಳಾಗಿ ವರ್ಗೀಕರಿಸಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಪ್ರಸ್ತುತ ಜಾರಿಯಲ್ಲಿರುವ 17% ಮೀಸಲಾತಿಯನ್ನು ಪ್ರವರ್ಗ ಎ ರಲ್ಲಿನ ಸಮುದಾಯಗಳಿಗೆ 6%, ಪ್ರವರ್ಗ ಬಿ ರಲ್ಲಿನ ಸಮುದಾಯಗಳಿಗೆ 6% ಮತ್ತು ಪ್ರವರ್ಗ ಸಿ ರಲ್ಲಿನ ಸಮುದಾಯಗಳಿಗೆ 5% ನಿಗದಿಪಡಿಸಿ ತಕ್ಷಣದಿಂದ ಜಾರಿಗೆ ಬರುವಂತೆ ಆದೇಶವನ್ನು ಹೊರಡಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಆಗಿರುವಂಥ ವ್ಯತ್ಯಾಸ ಏನು ಅಂತಂದ್ರೆ, ಈ ಹೊಲೆಯ ಸಂಬಂಧಿತ ಜಾತಿಗಳ ಮುಖಂಡರುಗಳು ಆರ್ಗ್ಯುಮೆಂಟ್ ಮಾಡಿದ್ದೇನು ಅಂದ್ರೆ, ಪ್ರವರ್ಗ ಬಿ ನಲ್ಲಿ ಅಂದ್ರೆ ಮಾದಿಗ ಸಂಬಂಧಿತ ಜಾತಿಗಳ ಒಳಗಡೆ ಹೊಲೆಯ ಸಂಬಂಧಿತ ಜಾತಿಗಳನ್ನ ಸೇರಿಸಿದ್ದಾರೆ, ಇದನ್ನ ಆಚೆ ತೆಗಿಬೇಕು ಅಂತ. ಉದಾಹರಣೆಗೆ ಪರಯ ಪರಯನ್ನ, ಇವರು ಬಲಗೈ ಸಮಾಜ, ಇವರನ್ನ ಆಚೆ ತೆಗಿಬೇಕು ಅಂತ ಬಲಗೈ ಸಮಾಜದ ಬಂಧುಗಳ ಆರ್ಗ್ಯುಮೆಂಟ್. ಸೊ ಸನ್ಮಾನ್ಯ ಸಿದ್ದರಾಮಯ್ಯನವರು ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ, ಹೌದು ಪರಯ ಪರಯನ್ನ ಹೊಲೆಯ ಸಂಬಂಧಿತ ಬಲಗೈ ಜಾತಿಗಳು ಅಂತ ಅವರನ್ನ ತೆಗೆದು ಬಲಗೈ ಗುಂಪಿಗೆ ಸೇರಿಸಿದ್ರು. ಅವರ ಜನಸಂಖ್ಯೆ ಎಷ್ಟಿದೆ ಅಂದ್ರೆ 1,61,000 ಈ ಕಡೆ ಸೇರಿಸಿದ್ರು. ಇನ್ನು ಎ ಗುಂಪಿದೆಯಲ್ಲ, ಎ ಗುಂಪಿನಲ್ಲಿ ಅಂದ್ರೆ ಅತ್ಯಂತ ಹಿಂದುಳಿದ ಜಾತಿಗಳ ಗುಂಪು, ಅವರನ್ನ ಅಲೆಮಾರಿಗಳು, ಅರೆ ಅಲೆಮಾರಿಗಳು ಅಂತಲೂ ಕೂಡ ಕರೀತಾರೆ. ಆ ಗುಂಪಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳು 4 ಸೇರ್ಕೊಂಡಿದೆ. ಕ್ರಮ ಸಂಖ್ಯೆ 17ರಲ್ಲಿ ಹೊಲೆಯ ದಾಸರ, ಕ್ರಮ ಸಂಖ್ಯೆ 28ರಲ್ಲಿ ಹೊಲಾರು ಒಲ್ಹಾರು, ಕ್ರಮ ಸಂಖ್ಯೆ 29ರಲ್ಲಿ ಹೊಲೆಯ ದಾಸರಿ, ಕ್ರಮ ಸಂಖ್ಯೆ 40ರಲ್ಲಿ ಮಾಲದಾಸರಿ. ಈ ಸಮುದಾಯಗಳ ಜನಸಂಖ್ಯೆ ಎಷ್ಟು ಬರುತ್ತೆ ಅಂದ್ರೆ 1,02,575 ಬರ್ತದೆ. ಇವರನ್ನು ತೆಗಿಬೇಕು ಅನ್ನೋ ಆರ್ಗ್ಯುಮೆಂಟ್ ಇತ್ತು, ಇವರನ್ನ ತೆಗ್ದಿಲ್ಲ, ಈ ಆದೇಶದಲ್ಲಿ ಇವರನ್ನ ತೆಗ್ದಿಲ್ಲ. ಮತ್ತೆ ಈ ಕ್ಯಾಟಗರಿ ಇದೆಯಲ್ಲ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ, ಇವರು 4,74,954 ಜನ ಇದ್ದಾರೆ. ಇವರು ಮೂಲ ಜಾತಿಯನ್ನ ನಮೂದಿಸದ ಜಾತಿಗಳು.
ಬಲಗೈ ಸಮಾಜದ ಆರ್ಗ್ಯುಮೆಂಟ್ ಏನು ಅಂತಂದ್ರೆ, ಈ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇದರಲ್ಲಿ ಮೆಜಾರಿಟಿ ಬಲಗೈ ಸಮಾಜದವರು ಇದ್ದಾರೆ, ಅದನ್ನ ಬೈಫರ್ಕೇಟ್ ಮಾಡಿ ಸೇರಿಸ್ಬೇಕು ಅಂತ. ಅದರಲ್ಲಿ ಒಂದಷ್ಟು ಜನ ಮಾದಿಗ ಸಮಾಜದವರು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತ ಬರ್ಸಿರೋ ಸಾಧ್ಯತೆ ಇದೆ. ಇದನ್ನ ಬೈಫರ್ಕೇಟ್ ಮಾಡಿ ಆಯಾ ಗುಂಪುಗಳಿಗೆ ಸೇರಿಸಿ ಅಂತ. ಈ ಆದೇಶದಲ್ಲಿ ಮಾಡಿರೋದೇನು ಅಂತಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ ಪರೆಯ ಪರೆಯನ್ನ ಬಲಗೈಗೆ ಸೇರಿಸಿದ್ರಿ, ಫೈನ್. ಈ AK AD AA ಇದೆಯಲ್ಲ, ಇದನ್ನ ಕೇಕ್ ಕಟ್ ಮಾಡ್ದಂಗೆ ಈಕ್ವಲ್ ಮಾಡ್ಬಿಟ್ಟು 2,47,000ನ ಬಲಗೈ ಗುಂಪಿಗೆ, 2,47,000ನ ಎಡಗೈ ಗುಂಪಿಗೆ ಸೇರಿಸಿದ್ರು. ಇದಕ್ಕೆ ಮಾನದಂಡ ಏನು ಅಂತ, ಹೊಲೆಯರ್ ಗುಂಪಿಗೆ ಸೇರಿಸಿದಂತ 2,47,000ನ ಮಾದಿಗರ ಗುಂಪಿಗೆ ಸೇರಿದ್ರಲ್ಲ, ಅವರು ಮಾದಿಗರು ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಅಂಕಿಅಂಶಗಳೇನಿದೆ? ಇಲ್ಲ. ಆದ್ರೆ ಈಕ್ವಲ್ ಆಗಿ ಡಿವೈಡ್ ಮಾಡ್ಬಿಟ್ಟು ಆ ಕಡೆ ಈ ಕಡೆ ಹಾಕಿದ್ರು. ಸೊ ಹಾಕಿ ಹೊಲೆಯರಿಗೆ 6%, ಮಾದಿಗರಿಗೆ 6% ಮಾಡಿದವರು. ಹೊಲೆಯ ಮಾದಿಗ ಎರಡು ಸಮಾಜಗಳು ಸಮಾಧಾನವಾಗಿದ್ದಾರೆ, ನಮಗೆ ಈಕ್ವಲ್ ಶೇರಿಂಗ್ ಸಿಕ್ತು ಅಂತ ಸಮಾಧಾನವಾಗಿದ್ದಾರೆ. ಆದ್ರೆ ಇಲ್ಲಿ ಐದನೇ ಗುಂಪಿದೆಯಲ್ಲ, ಇಲ್ಲ ಎ ಗುಂಪಿದೆಯಲ್ಲ, ಮೊದಲನೇ ಗುಂಪು ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಇವರನ್ನ ಡಿ ಗುಂಪು ಜೊತೆ ಮರ್ಜ್ ಮಾಡಿದ್ದಾರೆ. ಡಿ ಗುಂಪಲ್ಲಿರೋರು ಯಾರು? ಬೋವಿ, ಲಂಬಾಣಿ, ಕೊರ್ಚ, ಕೊರಮ. ಈ ಗುಂಪಿಗೆ ಎ ಕ್ಯಾಟಗರಿ ಇದೆಯಲ್ಲ, ಅತ್ಯಂತ ಹಿಂದುಳಿದ ಜಾತಿಗಳು ಅಂತ ಏನು ಪರಿಗಣಿಸಿದೆ ಆಯೋಗ, ಅವರನ್ನ ತಂದು ಕಡಿಮೆ ಹಿಂದುಳಿದ ಜಾತಿಗಳ ಜೊತೆ ಸೇರಿಸಿದ್ದಾರೆ. ಇದಕ್ಕೆ ಮಾನದಂಡ ಏನು? ಯಾವ ಮಾನದಂಡಗಳನ್ನು ಆದೇಶದಲ್ಲೂ ಹೇಳಿಲ್ಲ, ಅವರ ಸ್ಟೇಟ್ಮೆಂಟಲ್ಲೂ ಮಾಡಿಲ್ಲ. ಹಾಗಾಗಿ ನನ್ನ ಮೊದಲನೇ ಒತ್ತಾಯ ಏನು ಅಂತಂದ್ರೆ, ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳು ಅಸಹಾಯಕರು, ರಾಜಕೀಯವಾಗಿ ಬಹಳ ದುರ್ಬಲ ಸಮುದಾಯಗಳು. ಆ ದುರ್ಬಲ ಸಮುದಾಯಗಳಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿನಲ್ಲಿ 1% ಪ್ರತ್ಯೇಕ ಮೀಸಲಾತಿ ಕೊಟ್ಟಿದ್ದನ್ನ ಮರ್ಜ್ ಮಾಡಿ ಬೋವಿ ಲಂಬಾಣಿಗಳ ಜೊತೆ ಸೇರಿಸಿರ್ತಕ್ಕಂಥದ್ದು 5 ಲಕ್ಷ, 5.5 ಲಕ್ಷ ಏನಿದ್ದಾರೆ, 5,22,000 ಜನ ಏನಿದ್ದಾರೆ ಅಲೆಮಾರಿಗಳು, ಅರೆ ಅಲೆಮಾರಿಗಳು, ಅವ್ರಿಗೆ ಮಾಡಿರುವಂತಹ ದೊಡ್ಡ ಮೋಸ ಇದು. ಸಾಮಾಜಿಕ ನ್ಯಾಯ ಅಂತ ಏನು ಸಿದ್ದರಾಮಯ್ಯನವರು ಮಾತಾಡ್ತಾರೋ ಅದಕ್ಕೆ ತದ್ವಿರುದ್ಧವಾದಂಥ ತೀರ್ಮಾನ. ಈ ಕಾರಣಕ್ಕೆ ನಾನು ಇದು ತಾತ್ವಿಕವಾಗಿನೂ ಸರಿಯಾಗಿಲ್ಲ, ತಾರ್ಕಿಕವಾಗಿನೂ ಸರಿಯಾಗಿಲ್ಲ ಅನ್ನೋದು ನನ್ನ ಆರ್ಗ್ಯುಮೆಂಟ್. ಮತ್ತೆ ಈ ಆದೇಶ ಹೊರಡಿಸಿದಾರಲ್ಲ, ಈ ಆದೇಶ ಕಾನೂನಿನ ಸ್ಕ್ರೂಟಿನಿನಲ್ಲಿ ನಿಲ್ಲುತ್ತಾ?
ಪ್ರೈಮಾ ಫೇಸಿ ಹೇಳೋದಾದ್ರೆ, ಮೇಲ್ನೋಟಕ್ಕೆ ಪರಿಶಿಷ್ಟ ಜಾತಿಯಲ್ಲಿರುವ 101 ಜಾತಿಗಳನ್ನು ಮೂರು ಪ್ರವರ್ಗಗಳಾಗಿ ಮಾಡಿದ್ದೀರಿ. ಈ ಯಾರ್ಯಾರು ಈ ಜಾತಿಗಳು ಅಂತ ಅನುಬಂಧದಲ್ಲಿ ಕೊಟ್ಟಿದ್ದಾರೆ. ಅನುಬಂಧ ಎನಲ್ಲಿ ಮಾದಿಗ ಸಂಬಂಧಿತ ಜಾತಿಗಳು 16 ಅಂತ ಕೊಟ್ಟಿದ್ದಾರೆ. ಅನುಬಂಧ ಬಿ ನಲ್ಲಿ ಹೊಲೆಯ ಸಂಬಂಧಿತ ಜಾತಿಗಳು 19. ಅನುಬಂಧ ಸಿ ನಲ್ಲಿ ಬೋವಿ, ಲಂಬಾಣಿ, ಕೊರ್ಚ, ಕೊರಮರ ಜೊತೆಗೆ ಅಲೆಮಾರಿ, ಅರೆ ಅಲೆಮಾರಿಗಳನ್ನ ಸೇರಿಸಿದ್ರಲ್ಲ, ಅವರೆಲ್ಲ ಒಟ್ಟು ಸೇರಿ 63 ಜಾತಿಗಳು. 16, 19, 63 ಸೇರಿದ್ರೆ ಈ ಆದೇಶದ ಪ್ರಕಾರ, ಅಧಿಕೃತ ಸರ್ಕಾರಿ ಆದೇಶದ ಪ್ರಕಾರ 98 ಜಾತಿಗಳಾಗುತ್ತೆ. ಅಂದ್ರೆ 101 ಜಾತಿಗಳನ್ನ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 98 ಮಾಡಿದೆ. ಸಂವಿಧಾನದ ಅನುಚ್ಛೇದ 341ರ ಪ್ರಕಾರ ಜಾತಿಗಳನ್ನ ತೆಗೆದಾಕ್ಲಿಕ್ಕೆ ಮತ್ತು ಜಾತಿಗಳನ್ನ ಸೇರಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ಲ. ಈ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ. ಆದರೆ ಈ ಆದೇಶದಲ್ಲಿ 101 ಜಾತಿಗಳನ್ನ ಇವರು 98 ಅಂತ ಮಾಡಿದ್ದಾರೆ. ಈ ಮೂರು ಜಾತಿಗಳು ಯಾರು ಅಂದ್ರೆ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಆ ಮೂರು ಹೆಸರುಗಳು ಈ ಒಂದು ಅನುಬಂಧದಲ್ಲಿ ಇಲ್ಲ. ಆದರೆ ಆದೇಶದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಆಯೋಗದ ವರದಿಯಲ್ಲಿನ ಪ್ರವರ್ಗ ಈರಲ್ಲಿನ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ಮೂರು ಸಮುದಾಯಗಳು ತಮ್ಮ ಮೂಲ ಜಾತಿಯನ್ನು ತಿಳಿಸದೇ ಇರುವುದರಿಂದ ಸದರಿ ಮೂರು ಜಾತಿಗಳು ಅನುಬಂಧದಲ್ಲಿರುವ ಪ್ರವರ್ಗ ಎ ಅಥವಾ ಬಿ, ನೀವು ಏನಲ್ಲಾದ್ರೂ ತಗೋಬಹುದು, ಬಿನಲ್ಲಾದ್ರೂ ತಗೋಬಹುದು ಅಂತಕ್ಕಂಥ ಒಂದು ತರ್ಕಕ್ಕೆ ನಿಲುಕದ ತೀರ್ಮಾನವನ್ನ ಈ ಸರ್ಕಾರಿ ಆದೇಶದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಹೊರಡಿಸಿದ್ದಾರೆ. ಇದು.